ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕು ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ಶಾಸಕ ಡಿ ರವಿಶಂಕರ್ ವಹಿಸಿದ್ದರು. ತಾಲೂಕಿನಲ್ಲಿ ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನ ಮತ್ತು ಇತರೆ ಸಮುದಾಯ ಭವನಗಳು 10 ವರ್ಷಗಳಾದರೂ ಪೂರ್ಣಗೊಂಡಿಲ್ಲ ಏಕೆ ಎಂದು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದರು. ಕೂಡಲೇ ಅದರ ಪಟ್ಟಿ ಕೊಡಿ, ಎಲ್ಲ ಸಮುದಾಯ ಭವನ ಕೂಡಲೇ ಕೂಡಕೊಳ್ಳಬೇಕು ಎಂದರು. ಡೆಂಗ್ಯೂ ಜ್ವರದ ಬಗ್ಗೆ ಆರೋಗ್ಯ ಇಲಾಖೆ ಹೆಚ್ಚಿನ ವಹಿಸಬೇಕು, ಯಾವುದೇ ಸಾವು ನೋವು ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಿ.
ಮಾತಾಡಿ ಕಳಿಸಿ ಮಾಡಿಲ್ವಾ?
ಮಾಮೂಲಿ ದಿನಸಿ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಆಗುತ್ತಿದೆ ಎಂಬ ದೂರುಗಳು ಸಾಕಷ್ಟಿವೆ, ಎಚ್ಚರವಹಿಸಿ, ಇಲ್ಲದಿದ್ದರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ.
ಕಳಿಸುವಂಥದ್ದು ನಿಮ್ಮ ಜವಾಬ್ದಾರಿ, ಆಯ್ತಾ? ಆಮೇಲೆ ಉತ್ತರವನ್ನು ಕೊಡುವಂತ ಸಂದರ್ಭದಲ್ಲಿ ಜವಾಬ್ದಾರಿ, ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ಜವಾಬ್ದಾರಿ ಉತ್ತರ ಕೊಡುವಂತ ಕೊಡ್ರಿ, ಆಯ್ತಾ?
ಎಸ್ಸಿ ಎಸ್ಟಿ ಕುಂದು ಕೊರತೆ ಸಭೆ ಕಾಟಾಚಾರಕ್ಕೆ ಮಾಡುತ್ತಿದ್ದಾರೆ, ಸಮಾಜದ ಮುಖಂಡರನ್ನು ಕರೆದುಕೊಂಡು ಕೊರತೆ ಕೇಳುತ್ತಿಲ್ಲ ಎಂಬ ದೂರು ಪೊಲೀಸ್ ಇಲಾಖೆಯ ಮೇಲಿದೆ.
ಇನ್ಯಾವ ಇಲಾಖೆ ಕೊಟ್ಟಿಲ್ಲ?
ಇದು ಮುಂದಿನ ದಿನಗಳಲ್ಲಿ ಬರದಂತೆ ಪೊಲೀಸ್ ಇಲಾಖೆ ಎಚ್ಚರವಹಿಸಿ, ಜೊತೆಗೆ ಪಟ್ಟಣದಲ್ಲಿ ಆಗುತ್ತಿರುವ ಅಪಘಾತ ಮತ್ತು ಟ್ರಾಫಿಕ್ ಬಗ್ಗೆ ಎಚ್ಚರ ಬಯಸಬೇಕು. ಗಾಂಜಾ ಡ್ರೆಸ್ಗಳ ಬಗ್ಗೆ ಹೆಚ್ಚು ದೂರುಗಳು ಬರುತ್ತಿರುವುದು ನನ್ನ ಗಮನಕ್ಕೂ ಬಂದಿದೆ.
ಕಳ್ಸ್ಕೊಟ್ಟಿಲ್ಲ
ಇದರ ಬಗ್ಗೆ ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ವಹಿಸಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ.
ಯಾಕೆ?
ವಾಲ್ಮೀಕಿ ನಿಗಮ ಮತ್ತು ಅಂಬೇಡ್ಕರ್ ನಿಗಮದಲ್ಲಿ ನಿಜವಾದ ಫಲಾನುಭವಿಗಳಿಗೆ ಸೌಲಭ್ಯ ದೊರೆಯುತ್ತದೆ, ಆರ್ಥಿಕವಾಗಿ ಸಿಗುತ್ತಿವೆ ಎಂಬ ಆರೋಪವಿದೆ.
ಅಲ್ಲ, ನಿಮ್ಮ ನಿನ್ನೆ ನೋಟಿಸ್ ಬಂದ ಮೇಲೆ ಕಳಿಸ್ಬೇಕಲ್ವಾ ರೈಲ್ವೆ ಸ್ಟೇಷನ್? ಹಾ,
ಅಧಿಕಾರಿಗಳು ಗಮನಹರಿಸಿ, ಇಲ್ಲದಿದ್ದರೆ ಮುಂದಿನ ಹೊಣೆಯನ್ನು ತಾವೇ ಹೊರಬೇಕಾಗುತ್ತದೆ.
ನೀವು ಶಾಲಿಗ್ರಾಮದಲ್ಲಿ ಕೊಟ್ಟಿಲ್ಲ, ಆಯ್ತಾ?
ಪಿಡಬ್ಲ್ಯೂಡಿ ಇಲಾಖೆಯಿಂದ ನಡೆಯುತ್ತಿರುವ ರಸ್ತೆ ಕಾಮಗಾರಿಗಳು ಮತ್ತು ಮಂಜೂರಾಗಿರುವ ರಸ್ತೆಗಳು ಕಾಮಗಾರಿ ತಡವಾಗಬಾರದು, ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಅಧಿಕಾರಿಗಳು ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡುವ ಮೂಲಕ ಕಾಮಗಾರಿಯನ್ನು ಬೇಗನೆ ಮುಗಿಸಿ.
ಹಾ, ಹಾ, ಅಲ್ಲ, ಏನಕ್ಕೆ ಕೊಟ್ಟಿಲ್ಲ ಅಂತ
ಕೆಎಸ್ಆರ್ಟಿಸಿ ಅಧಿಕಾರಿಗಳು ಗ್ರಾಮೀಣ ಭಾಗಕ್ಕೆ ಬಸ್ಗಳ ವ್ಯವಸ್ಥೆ ಕಲ್ಪಿಸುವಂತೆ ಕಳೆದ ಕೆಡಿಪಿ ಸಭೆಯಲ್ಲಿ ಸೂಚಿಸಿದೆ, ಆದರೆ ಅದು ಪೂರ್ಣವಾಗಿಲ್ಲ.
ಅಬ್ಜೆಕ್ಷನ್ ಕೇಳ್ತೀನ್ರಿ. ಹೋದ ಏನಿಲ್ಲ ಅಂತ ಹೇಳ್ತೀಯ.
ಸಂಜೆ 7ಯ ಸಮಯದ ಮೇಲೆ ಕೆಲವು ವೇಗದೂತ ಬಸ್ಸುಗಳು ಬೇರೆಯ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಲ್ಲ ಎಂಬ ದೂರುಗಳಿದ್ದು ಅದನ್ನು ಸರಿಪಡಿಸಿ.
ಬಹಳಷ್ಟು ಹಳ್ಳಿಗಳ ಕಡೆ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ವಿ.
ಡಿಪೋ ಮತ್ತು ಸಂಚಾರಿ ಅಧಿಕಾರಿಗಳು ಪ್ರಯಾಣಿಕರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡುತ್ತಿಲ್ಲ ಎಂಬ ಆರೋಪವಿದೆ, ಗಮನ ಹರಿಸಿ.
ಏನಿಲ್ಲ ಅಂತ ಹೇಳ್ತೀರಾ?
ಇತ್ತೀಚೆಗೆ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣಗಳು ಹೆಚ್ಚಾಗುತ್ತಿದೆ.
ಬಹಳಷ್ಟು ಹಳ್ಳಿಗಳ ಕಡೆ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ವಿ, ಆಯ್ತಾ?
ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಗಂಭೀರವಾಗಿ ವಿಷಯದ ಬಗ್ಗೆ ಗಮನಹರಿಸಿ.
ಆಗಿಲ್ಲ ನೀವು 1ನೇ ತಾರೀಕು 12ನೇ ತಿಂಗಳಲ್ಲಿ ಟ್ರಾನ್ಸ್ಫರ್ ಆಗಿದ್ರ ನೀವು?
ಇನ್ನು ಕೆಲವು ವಿವಿಧ ಇಲಾಖೆಗಳ ಅಧಿಕಾರಿಗಳ ಬೇಜವಾಬ್ದಾರಿ ಕೆಲಸಕ್ಕೆ ಶಾಸಕ ಡಿ ರವಿಶಂಕರ್ ಕೆಂಡಮಂಡಲರಾದರು.
ಡಿಸೆಂಬರ್ 1 ಇಲ್ಲೇ ಇರ್ತಾನೆ. ನೀವು ತಿಳ್ಕೊಂಡು ಮಾತಾಡ್ರಿ,
ಸರ್ಕಾರದ ಯೋಜನೆಯನ್ನು ಸಕಾಲದಲ್ಲಿ ಜನರಿಗೆ ಕೊಡಲು ನಿಮ್ಮ ಕೈಯಲ್ಲಿ ಸಾಧ್ಯವಿಲ್ಲ ಎಂದರೆ ನಿಮಗೆ ಇಷ್ಟ ಬಂದ ಕಡೆ ಹೋಗಬಹುದು ಎಂದು ಎಚ್ಚರಿಸಿದರು.
ಮಾತಾಡ್ಬೇಕು ನೀವು. ಎಲೆಕ್ಷನ್ ಟ್ರಾನ್ಸ್ಫರ್ ಯಾವಾಗ ಆಗಿತ್ತು ನಿಮ್ಗೆ? ಮಾರ್ಚಲ್ಲಿ ಇಲ್ವೋ?
ಸಭೆಯಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಹರೀಶ್, ತಹಸೀಲ್ದಾರ್ ಸಿಎಸ್ ಪೂರ್ಣಿಮಾ ಸೇರಿದಂತೆ ಹಲವು ಅಧಿಕಾರಿಗಳು ಇದ್ದರು.
ಯಾರು ಕೇಳಲ್ಲ. ಇಲ್ಲಿ 9 ಇಲಾಖೆಯವರು ನೀನು ಕೇಳಿಲ್ಲ ಯಾರು. ಅವ್ರವ್ರ ಜವಾಬ್ದಾರಿ ತಂದ್ಕೊಂಡಿರೋದು. ಅದು ಈಗ ಸಭೆಯನ್ನ ಕರೆದಾಗ ಕೊಡೋದು. ಆಕ್ಚುಲಿ ನೀವು ಸಭೆ ಮುಗಿದ್ಮೇಲೆ ಇನ್ನೂ ಒಂದು ತಿಂಗಳ ಒಳಗಾಗಿ ನೀವು ಕೊಡುವಂಥದ್ದು ಆಗ್ಬೇಕು. ಇದು ಎಲ್ಲರಿಗೂ ಸೂಚನೆ, ಆಯ್ತಾ? ಇದು ಕೇವಲ ಒಂದು ಇಲಾಖೆಗಲ್ಲ, ಎಲ್ಲ ಇಲಾಖೆಯವರು ಕೂಡ ಅನುಪಾಲನ ವರದಿನ ಇವತ್ತೇನು
ನಾಲ್ಕು ಆಂಬುಲೆನ್ಸ್ ಇದೆ ಸರ್.
ಹ್ಮ್ ಹ್ಮ್
ಇವಾಗ ಸಾಲಿಗ್ರಾಮ ಎರಡಿದೆ, ಅನ್ಸೋಗೆ ಒಂದಿದೆ, ಬೇರೆ ಒಂದಿದೆ ಸರ್. ಈ ಪರಿಫರಿ ನನಗೆ ಕಂಪ್ಲೇಂಟ್ ಬರ್ತಾ ಇಲ್ಲ ಸರ್.
ಹ್ಮ್
ನಮಗೆ ಏನಿದೆ ಬಂದಿದ್ರೆ ಸಾರ್ವಜನಿಕ ಆಸ್ಪತ್ರೆ ನಾಲ್ಕು ನಗು ಮಗು ಇದೆ, ನಮ್ಮ ಮಾಮೂಲಿ ಎರಡಿವೆ, ಆಂಬುಲೆನ್ಸ್ 102 ಒಟ್ಟು ನಾಲ್ಕು ಆಂಬುಲೆನ್ಸ್ ಸರ್.
ನಗು ಮಗು.
ಮಾಡ್ಸರ್. ಇಲ್ಲ ಇಲ್ಲ.
ಅರ್ಥ ಮಾಡೋದಕ್ಕೆ ಹೇಳಿ ಸರ್. ಶಾಲೆ ರೇಟ್ ಏನಾದ್ರೆ ಮತ್ತೆ ವಾದ ಮಾಡಬಾರ್ದು.
ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರು ಸರ್ಪ್ರೈಸ್ ವಿಸಿಟ್ ಮಾಡಿ ಮೇಡಮ್ ನಮ್ಮ.
ಇದೆ, ನಿಮ್ಗಿಂತ ಜಾಸ್ತಿ ಕೃಷ್ಣಪ್ಪ ಗೊತ್ತಿದೆ. ಪ್ರತಿ ವಿಸಿಟ್ ನೀವು ಎಲ್ಲಕ್ಕಿಂತ ಮಾತೃ ಇಲಾಖೆ ಇರೋದ್ರಿಂದ ಶಾಲೆಗೆ.
ನನಗೂ ಗೊತ್ತಿಲ್ಲ. ಈಗ ಮೇಡಮ್ ಅವ್ರು ಯಾಕೆ ಗೊತ್ತಾ ಇಷ್ಟೊಂದು ಇದೆ ಅವರು ಪ್ರಾಕ್ಟೀಸ್.